ಹಾಯ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದೇವರಿಗೆ ನಮ್ಮ ದೈನಂದಿನ ಪೂಜೆಯಲ್ಲಿ ಹೂವುಗಳು ಅಗ್ರಸ್ಥಾನದಲ್ಲಿರುತ್ತವೆ. ಯಾವ ಸ್ವಾಮಿಯನ್ನ ಪೂಜಿಸಿದರು, ಯಾವ ತಾಯಿಯನ್ನ ಪೂಜಿಸಿದರೂ ಆಯಾ ಪೂಜೆಗಳಲ್ಲಿ ಹೂವುಗಳು ಪ್ರಮುಖವಾಗಿವೆ. ಅನೇಕ ಪೂಜಾ ದ್ರವ್ಯಗಳಿರುವಾಗ ಹೂವುಗಳಿಗೆ ಏಕೆ ಮಹತ್ವ? ಅನೇಕ ಗ್ರಂಥಗಳು ಹೂವಿನ ಮಹತ್ವವನ್ನ ತಿಳಿಸುತ್ತವೆ. ಪುಷ್ಪಮೂಲೆ ವಸೇದ್ ಬ್ರಹ್ಮ ಮಧೇಚ ಕೇಶವ ಪುಷ್ಪಗ್ರೇಚ ಮಹಾದೇವ ಸರ್ವದೇವ ಸ್ಥಿತದಳೆ. ಹೂವಿನ ಆರಂಭದಲ್ಲಿ ಬ್ರಹ್ಮ, ಹೂವಿನ ಮಧ್ಯದಲ್ಲಿ ಕೇಶವ ಮತ್ತು ಹೂವಿನ ತುದಿಯಲ್ಲಿ ಮಹಾದೇವನು ನೆಲೆಸಿದ್ದಾರೆ. ಎಲ್ಲ ದೇವತೆಗಳು ಪುಷ್ಪದ ಬಲಭಾಗದಲ್ಲಿದ್ದಾರೆ ಎಂದು ನಂಬಲಾಗಿದೆ. ಪರಂ ಜ್ಯೋತಿ ಪುಷ್ಪಗತಂ ಪುಷ್ಪೇನೇವ ಪ್ರಸೀದತಿ ತ್ರಿವರ್ಗ ಉಪಕರಣ ಪುಷ್ಪಂ ಪುಷ್ಟಿಶ್ರೀ ಸ್ವರ್ಗಮೋಕ್ಷದಂ. ಹೂವುಗಳಲ್ಲಿರುವ ಪರಮಾತ್ಮನು ಹೂವುಗಳಿಂದ ಸಂತೋಷ ಪಡುತ್ತಾನೆ. ಆದ್ದರಿಂದ ಹೂವು ಮೂರು ವಾದ್ಯವಾಗಿದೆ. ಇದರರ್ಥ ಸಂಪತ್ತು, ಸ್ವರ್ಗ ಮತ್ತು ಮೋಕ್ಷ ಎಂದು. ಪುಷ್ಪೈರ್ದೇವ ಪ್ರಸೀದಂತಿ ಪುಷ್ಪೈ ದೇವಾಶ್ಚ ಸಂಸ್ಥಿತಃ ಕಿಂಚತಿ ಬಹುನೋಕ್ತೇನ ಪುಷ್ಯಸ್ತೋಕ್ತಿ ಮಾತ್ರಾಂದಿಕಂ. ದೇವತೆಗಳು ಹೂವುಗಳಿಂದ ಸಂತೋಷ ಪಡುತ್ತಾರೆ, ಯಾಕಂದ್ರೆ ಅವರು ಹೂವುಗಳಲ್ಲಿ ವಾಸಿಸುತ್ತಾರೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಹೂವುಗಳಿಗೆ ಚೈತನ್ಯವಿದೆ. ಇದಲ್ಲದೆ ನಮ್ಮ ಪುರಾಣಗಳು ಪ್ರತಿ ದೇವತೆಯ ನೆಚ್ಚಿನ ಹೂವುಗಳನ್ನು ಸಹ ಉಲ್ಲೇಖಿಸುತ್ತವೆ. ವಿಷ್ಣು, ದುರ್ಗಾ, ಗಣೇಶನನ್ನ ವಿವಿಧ ಹೂವುಗಳಿಂದ ಪೂಜಿಸಬಹುದು ಎಂದು ಹೇಳಿದಾಗ ನಾವು ಶಿವನನ್ನ ಮಾತ್ರ ಪೂಜಿಸಬೇಕು ಎಂದು ಓದುತ್ತೇವೆ. ಶ್ರೀನಾಥ ಮಹಾಕವಿ ಈ ವಿಷಯವನ್ನ ವಿವರಿಸುತ್ತಾರೆ. ಶಿವನ ತಲೆಯ ಮೇಲೆ ನೀರು ಚುಮುಕಿಸಲಾಯಿತು. ಕಾಸಿನ ನೀರನ್ನ ಶಿವಲಿಂಗದ ಮೇಲೆ ಎರಚಿದರು, ಮರಳು ಪ್ರತಿಯನ್ನ ಶಿವಲಿಂಗದ ಮೇಲೆ ಎಸೆದರು ಕಾಮಧೇನು ಭಕ್ತನ ಮನೆಯ ಸಾಕು ಪ್ರಾಣಿಯಾಗುತ್ತಾಳೆ. ಆ ಭಕ್ತನ ಮನೆ ಮಲ್ಲಿಗೆಯ ಮರವಾಗಿರುತ್ತದೆ. ಕೃಪೆಯ ಸಾಗರವೇ ಶಿವ ಮತ್ತು ಭೋಳೆ ಶಂಕರನಿಗೆ ಮರಳು ಪಡೆಗಳನ್ನು ಬಿಟ್ಟು ಬೇರೆ ಹೂವುಗಳಿಂದ ಪೂಜಿಸಲು ಅವಕಾಶವಿಲ್ಲವೇ? ಈ ಪ್ರಶ್ನೆಗೆ ಉತ್ತರವನ್ನ ಶಿವಧರ್ಮ ಸಂಗ್ರಹಂ, ಶಿವರಹಸ್ಯ ಖಂಡಂ, ಲಿಂಗಪುರಾಣಂ ಮತ್ತು ಕಾರ್ತಿಕ ಮಹಾತ್ಮೆ ಎಂಬ ಗ್ರಂಥಗಳಲ್ಲಿ ನೀಡಲಾಗಿದೆ. ಈ ಗ್ರಂಥಗಳು ಶಿವನಿಗೆ ಪ್ರಿಯವಾದ ಹೂವುಗಳ ಬಗ್ಗೆ ಹೇಳುತ್ತವೆ.
ಶಿವನನ್ನ ಹೂವಿನಿಂದ ಪೂಜಿಸುವುದರಿಂದ 10 ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲ ಸಿಗುತ್ತದೆ. ಕನಿಷ್ಠ 8 ಹೂವುಗಳಿಂದ ಶಿವನನ್ನ ಪೂಜಿಸುವವನು ಕೈಲಾಸವನ್ನ ಪಡೆಯುತ್ತಾನೆ. ಶಿವನ ಪೂಜೆಗೆ ಬಳಸುವ ಹೂವುಗಳು ಬಾಡಬಾರದು. ಕ್ರಿಮಿ ಕೀಟಗಳಿಂದ ಕೂಡಿದ ಹೂವುಗಳು ಶಿವಪೂಜೆಗೆ ಯೋಗ್ಯವಲ್ಲ. ಹಾಗೆಯೇ ಬೇರೆಯವರ ತೋಟದ ಹೂವುಗಳನ್ನು ಕದ್ದು ಪೂಜಿಸಿದರೆ ಫಲ ಕಾಣುವುದಿಲ್ಲ, ಪಾಪ ಇನ್ನೂ ಹೆಚ್ಚಾಗುತ್ತದೆ. ಕಾಡಿನಲ್ಲಿ ಅರಳುವ ಹೂವುಗಳು ಶಿವಪೂಜೆಗೆ ಅತ್ಯಂತ ಮಹತ್ವದ್ದಾಗಿದೆ. ಗುನ್ನೇರು, ಪೊಗಡ, ಜಿಲ್ಲೇಡು, ಉಮ್ಮೆಟ್ಟ, ಕಲಿಗೊಟ್ಟು, ಪೆದ್ದಮುಲುಕ, ತೆಲ್ಲಂಡೇನ, ಕಲ್ಲಾಟಿಗ ಹೂವುಗಳು, ಅಶೋಕ ಹೂವು, ಮಂದಾರಂ, ವಿಷ್ಣುಕ್ರಾಂತ, ಜಮ್ಮಿ, ಗುಲಾಬಿ, ನೆಮ್ಮಿಪುಲು, ಉತ್ತರೇಣಿ, ತಾಮರ, ಜಾಜಿ, ಚೆಂಗೆಲುವ, ಸಂಪೆಂಗ, ವತ್ತಿವೇರು, ಪತ್ತೇವರದ ಹೂವು, ತುಮ್ಮಿ, ಮೇಡಿ, ಜಯಂತಿ, ಮಲ್ಲೆ, ಮೋದುಗ, ಮರೇಡು ಪೂಜೆ, ಕುಸುಮ ಹೂವು, ಕುಂಕುಮ ಹೂವು, ಕೆಂಪು ನೈದಿಲೆ, ನೀಲಿ ಹೂವು ಶಿವಪೂಜೆಗೆ ಸೂಕ್ತ. ಈ ಹೂವುಗಳಿಂದ ಯಾವ ಹೂವನ್ನು ಅರ್ಪಿಸಿದರೂ ಅದನ್ನು ಶಿವನು ಸಂತೋಷದಿಂದ ಸ್ವೀಕರಿಸುತ್ತಾನೆ. ಇದನ್ನು ಸ್ವಾಮಿಯೇ ಉಮಾದೇವಿಗೆ ಹೇಳಿದ್ದಾನೆ ಎಂದು ಪುರಾಣಗಳು ಹೇಳುತ್ತವೆ. ಅದೇ ರೀತಿ ಶಿವನನ್ನ ಯಾವ ತಿಂಗಳುಗಳಲ್ಲಿ ಯಾವ ಹೂವುಗಳಿಂದ ಪೂಜಿಸಿದರೆ ಫಲ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಚೈತ್ರ ಮಾಸದಲ್ಲಿ ಶಂಕರನಿಗೆ ನೃತ್ಯ ಗೀತೆಗಳೊಂದಿಗೆ ಸೇವೆ ಸಲ್ಲಿಸುವುದು ಮತ್ತು ದರ್ಬೆ ಪುಷ್ಪಗಳಿಂದ ಪೂಜಿಸುವುದರಿಂದ ಬಂಗಾರ ಹೆಚ್ಚುತ್ತದೆ. ವೈಶಾಖ ಮಾಸದಲ್ಲಿ ಶಿವನ ತಲೆಗೆ ಶ್ವೇತ ಮಂದಾರದಿಂದ ಅಭಿಷೇಕ ಮಾಡಿಸಿದರೆ ಅಶ್ವಮೇಧ ಫಲ ಸಿಗುತ್ತದೆ. ಜ್ಯೇಷ್ಠ ಮಾಸದಲ್ಲಿ ಮೊಸರಿನ ಅಭಿಷೇಕ ಮತ್ತು ಕಮಲದ ಹೂವುಗಳಿಂದ ಪೂಜಿಸುವವರು ಧನ್ಯರಾಗುತ್ತಾರೆ. ಆಷಾಢ ಮಾಸದ ಕೃಷ್ಣ ಚತುರ್ದಶಿಯಂದು ಸ್ನಾನ ಮಾಡಿ ಶಿವನಿಗೆ ಗುಗ್ಗಿಲ ಸಮೇತ ಧೂಪವನ್ನು ಅರ್ಪಿಸಿ ಅರಿಶಿಣ ಪುಷ್ಪಗಳಿಂದ ಪೂಜಿಸಿದವರಿಗೆ ಬ್ರಹ್ಮಲೋಕ ಪರಮಪದ ಪ್ರಾಪ್ತಿಯಾಗುತ್ತದೆ. ಶ್ರಾವಣ ಮಾಸದಲ್ಲಿ ಒಂದು ಹೊತ್ತಿನ ಊಟ ಮಾಡುವಾಗ ಶಿವನನ್ನ ಗನ್ನರ್ ಪುಷ್ಪಗಳಿಂದ ಪೂಜಿಸುವವರಿಗೆ ಬೇಗೋದಾನದ ಫಲ ದೊರೆಯುತ್ತದೆ. ಭಾದ್ರಪದ ಮಾಸದಲ್ಲಿ ಉತ್ತರೇಣಿ ಪುಷ್ಪಗಳಿಂದ ಶಿವನನ್ನ ಪೂಜಿಸುವವರು ಹಂಸಧ್ವಜದೊಂದಿಗೆ ವಿಮಾನದಲ್ಲಿ ಪುಣ್ಯಪಾದವನ್ನ ತಲುಪುತ್ತಾರೆ. ಆಶ್ವಯುಜ ಮಾಸದಲ್ಲಿ ಶಿವನನ್ನ ಜಿಲ್ಲೇಡುಪ್ಪ ಪುಷ್ಪಗಳಿಂದ ಪೂಜಿಸುವವರು ಮಯೂರ ಧ್ವಜವುಳ್ಳ ವಿಮಾನದಲ್ಲಿ ದಿವ್ಯ ಪದವನ್ನ ಸೇರುತ್ತಾರೆ. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಹಾಲಿನ ಅಭಿಷೇಕ ಮಾಡಿ ಬೆಲ್ಲದ ಹೂವುಗಳಿಂದ ಪೂಜೆ ಮಾಡುವವರು ಶಿವಪಾದದ ದರ್ಶನ ಮಾಡುತ್ತಾರೆ. ಮಾರ್ಗಶಿರ ಮಾಸದಲ್ಲಿ ಶಿವನನ್ನ ಸ್ತುತಿಸಿ ಪೂಜಿಸುವವರು ಬೆಟ್ಟಗಳನ್ನು ದಾಟಿ ತಮ್ಮ ಮೂಲ ಸ್ಥಾನಕ್ಕೆ ಮರಳಬಹುದು. ಪುಷ್ಯ ಮಾಸದಲ್ಲಿ ಶಿವನಿಗೆ ಉಮ್ಮೆಟ್ಟ ಹೂವಿನಿಂದ ಪೂಜಿಸುವವರಿಗೆ ಪರಮಪದ ಪ್ರಾಪ್ತಿಯಾಗುತ್ತದೆ. ಮಾಘ ಮಾಸದಲ್ಲಿ ಭಗವಾನ್ ಶಿವನ ಆರಾಧಕರು ತಮ್ಮ ದ್ವಿವಾದಗಳೊಂದಿಗೆ ಲಘು ಸೂರ್ಯ ಮತ್ತು ಚಂದ್ರರ ಸಮತಲದಲ್ಲಿ ಪರಮಪದಕ್ಕೆ ಹೋಗುತ್ತಾರೆ.
ಫಾಲ್ಗುಣ ಮಾಸದಲ್ಲಿ ಶಿವನಿಗೆ ಸುಗಂಧ ದ್ರವ್ಯದ ನೀರಿನಿಂದ ಅಭಿಷೇಕ ಮಾಡಿ ತುಂಬಿ ಹೂವುಗಳಿಂದ ಪೂಜಿಸುವವರಿಗೆ ಇಂದ್ರನ ಸಿಂಹಾಸನದ ಅರ್ಧ ಭಾಗ ಸಿಗುತ್ತದೆ. ಹಾಗೆಯೇ ಶಿವ ಪೂಜೆಯಲ್ಲಿ ಒಂದೊಂದು ಹೂವಿನಿಂದ ಪೂಜಿಸಿದರೆ ಒಂದೊಂದು ಫಲ ಸಿಗುತ್ತದೆ. ಶಿವನನ್ನ ಪ್ರತಿನಿತ್ಯ ಜಿಲ್ಲೇಡು ಹೂವಿನಿಂದ ಪೂಜಿಸುವವರಿಗೆ ಚಿನ್ನವನ್ನ ದಾನ ಮಾಡಿದಷ್ಟೇ ಫಲ ಸಿಗುತ್ತದೆ. ಶಿವ ಪೂಜೆಯ ಮಟ್ಟಿಗೆ ಹೇಳುವುದಾದರೆ 1000 ಜಿಲೇಡು ಹೂವುಗಳಿಗಿಂತ ಒಂದು ಕೋಣನ ಹೂವು ಮೇಲು. ಒಂದು ಸೈನ್ಯವು 1000 ಪಿರಂಗಿಗಳಿಗಿಂತ ಉತ್ತಮವಾಗಿದೆ. ಒಂದು ಕಮಲದ ಹೂವು 1000 ಮರೇಡು ಸೈನ್ಯಕ್ಕಿಂತ ಉತ್ತಮವಾಗಿದೆ. 1000 ಕಮಲಕ್ಕಿಂತ ಒಂದೇ ಹೂವು ಶ್ರೇಷ್ಠ. 1000 ಅಭಿನಂದನೆಗಳಿಗಿಂತ ಒಂದೇ ಗುಲಾಬಿ ಉತ್ತಮವಾಗಿದೆ. 1000 ಹೂವುಗಳಿಗಿಂತ ಒಂದು ಸೀನು ಉತ್ತಮವಾಗಿದೆ. 1000 ಕಮಲಕ್ಕಿಂತ ಒಂದು ಕಮಲದ ಹೂವು ಉತ್ತಮವಾಗಿದೆ. 1000 ಉತ್ತರೇಣು ಹೂವುಗಳಿಗಿಂತ ಒಂದು ದರ್ಭ ಹೂವು ಶ್ರೇಷ್ಠ. 1000 ಲಿಲ್ಲಿಗಳಿಗಿಂತ ಒಂದು ಲಿಲ್ಲಿ ಉತ್ತಮವಾಗಿದೆ. 1000 ಮಲ್ಲಿಗೆ ಹೂವುಗಳಿಗಿಂತ ಒಂದು ಕಪ್ಪು ನೈದಿಲೆ ಉತ್ತಮ ಎಂದು ಶಿವನು ಅಕ್ಷರಶಃ ಹೇಳಿದನು. ಶಿವಪೂಜೆಗೆ ಎಲ್ಲ ಹೂವುಗಳಲ್ಲಿ ಕಪ್ಪು ನೈದಿಲೆ ಅತ್ಯುತ್ತಮವಾಗಿದೆ. ತಾವರೆ ಹೂವಿನ ಮಾಲೆಗಳನ್ನು ಹೆಣೆದು ಶಿವನಿಗೆ ಅರ್ಪಿಸುವವರು ಶಿವನಿಗೆ ಸಮಾನಾದ ಪರಾಕ್ರಮವನ್ನು ಹೊಂದಿ ನಿತ್ಯ ಕೈಲಾಸದಲ್ಲಿ ನೂರಾರು ಸಾವಿರ ಕೋಟಿ ಕಲ್ಪಗಳ ಕಾಲ ವಾಸಿಸುತ್ತಾರೆ. ಈ ಹೂವಿನ ಮಾಲೆಗಳನ್ನು ಹೊರತುಪಡಿಸಿ ಇತರ ಹೂವುಗಳಿಂದ ಪೂಜಿಸುವ ಭಕ್ತರು ಆ ಹೂವುಗಳಿಗೆ ಸಂಬಂಧಿಸಿದ ಫಲಿತಾಂಶಗಳನ್ನು ಸಹ ಪಡೆಯುತ್ತಾರೆ. ಭಗವಾನ್ ಶಿವನು ಸ್ತುತಿಗಳಲ್ಲಿ ಬಹಳ ಇಷ್ಟಪಡುತ್ತಾನೆ. ಆ ಭಗವಂತನನ್ನ ಪ್ರತಿನಿತ್ಯ ಒಂದೊಂದು ಸ್ತುತಿಯಿಂದ ಪೂಜಿಸುವ ಭಕ್ತನು 1000 ಗೋವುಗಳನ್ನು ದಾನ ಮಾಡಿದ ಫಲವನ್ನು ಪಡೆಯುತ್ತಾನೆ. ಒಂದು ತಿಂಗಳು ಸ್ತುತಿಯಿಂದ ಪೂಜಿಸುವವರಿಗೆ ಸ್ವರ್ಗ ಸುಖ ಸಿಗುತ್ತದೆ. 2 ತಿಂಗಳು ಪೂಜೆ ಮಾಡುವವರಿಗೆ ಯಜ್ಞ ಮಾಡಿದಷ್ಟೇ ಫಲ ಸಿಗುತ್ತದೆ. 3 ತಿಂಗಳು ಸ್ತುತಿಯಿಂದ ಪೂಜೆ ಮಾಡಿದವರಿಗೆ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತದೆ. 4 ತಿಂಗಳು ಪೂಜೆ ಮಾಡಿದವರಿಗೆ ಕಾರ್ಯಸಿದ್ಧಿ. 5 ತಿಂಗಳ ಕಾಲ ಉಪಾಸಕರಿಗೆ ಯೋಗ ಸಿದ್ಧಿ. 6 ತಿಂಗಳು ಪೂಜೆ ಮಾಡಿದವರಿಗೆ ರುದ್ರಲೋಕ ಪ್ರಾಪ್ತಿಯಾಗುತ್ತದೆ. ಬಿಲ್ವಪತ್ರೆಗಳನ್ನು ಸಾಮಾನ್ಯವಾಗಿ ಶಿವನು ಮೆಚ್ಚುತ್ತಾನೆ. ಉಳಿದ ದಾಖಲೆಗಳು ಸ್ವೀಕಾರಾರ್ಹವಲ್ಲ. ಲಿಂಗ ಪುರಾಣವು ಆ ಭಗವಂತನಿಗೆ ಸಂಬಂಧಿಸಿದ ಹೆಚ್ಚಿನ ದಾಖಲೆಗಳ ಬಗ್ಗೆ ವಿವರ ಒದಗಿಸುತ್ತದೆ. ಮರೇಡು, ಜಮ್ಮಿ, ಗುಂಟ, ಗಳಗಾರ, ಅಡ್ಡರಸಮು, ಅಶೋಕಪತ್ರ, ತಮರು, ಕಡುಮರ, ಉಲಿಮಿಡಿ, ಗುಮ್ಮೆಟ್ಟ, ತಾಮರಕು, ನೀತಿಕಾಳು, ಮೆಟ್ಟಕಾಳು, ಎಲೆ, ಸಂಪೆಂಗ, ಪತ್ರಿ, ತುಮ್ಮಿ, ಉತ್ತರೇಣಿ ಎಲೆಗಳನ್ನು ಪೂಜೆಗೆ ಬಳಸಬಹುದು. ಅಂದರೆ ಆಯಾ ಹೂವುಗಳು ಸಿಗದಿದ್ದಾಗ ಆಯಾ ಎಲೆಗಳನ್ನು ಕೂಡ ಬಳಸಬಹುದು.
ಮತ್ತು ಹೂವುಗಳ ಅರ್ಪಣೆಗೆ ಸಂಬಂಧಿಸಿದಂತೆ ದೇವರಿಗೆ ಹೂವು ಅಥವಾ ಹಣ್ಣನ್ನು ಅರ್ಪಿಸುವಾಗ ಹೂವಿನ ಮುಖವನ್ನು ಹೂಳಬಾರದು. ಹಾಗೆ ಮಾಡುವುದರಿಂದ ದುಃಖವಾಗುತ್ತದೆ. ಆದರೆ ಆ ಹೂವುಗಳನ್ನು ಅಥವಾ ಕಾಗದವನ್ನು ದೋಸೆಯಲ್ಲಿ ಹಾಕಿ ವರದಿ ಮಾಡುವುದು ತಪ್ಪಲ್ಲ. ರಾತ್ರಿ ಶಿವನಿಗೆ ಉಮ್ಮೆಟ್ಟ ಮತ್ತು ಕಡಿಮೆ ಹೂವುಗಳನ್ನು ಅರ್ಪಿಸಬೇಕು. ಉಳಿದ ಹೂವುಗಳಿಂದ ಅಲಂಕರಿಸಿ ರಾತ್ರಿ ಮಲ್ಲಿಗೆ ಹೂವಿನಿಂದ, ಮೂರನೇ ದಿನ ಜಾಜಿ ಹೂವುಗಳಿಂದ ಮತ್ತು ಎಲ್ಲ ಸಮಯದಲ್ಲೂ ಕೋವಿಯಿಂದ ಪೂಜಿಸಬಹುದು. ಇಲ್ಲಿಯವರೆಗೆ ನಾವು ಶಿವನನ್ನ ಯಾವ ಹೂವುಗಳಿಂದ ಪೂಜಿಸಿದರೆ ಫಲಿತಾಂಶಗಳನ್ನು ತಿಳಿದುಕೊಂಡಿದ್ದೇವೆ. ಆದರೆ ನಮ್ಮ ಮನದ ಇಚ್ಛೆಗೆ ತಕ್ಕಂತೆ ನಾವು ಶಿವನಿಗೆ ಹೂವುಗಳನ್ನು ಅರ್ಪಿಸಬಹುದು. ಉದಾಹರಣೆಗೆ, ಹಣ ಬಯಸುವವರು ಶಿವನ ಗುನ್ನೆರಪ್ಪಿನಿಂದ, ಮೋಕ್ಷವನ್ನು ಬಯಸಿದರೆ ಸಂತೋಷಕ್ಕಾಗಿ ಕಪ್ಪು ಕಾಲುವೆಯೊಂದಿಗೆ, ರಾಜತ್ವಕ್ಕಾಗಿ ಬಿಳಿ ಕಮಲ, ಕೆಂಪು ಕಮಲದಿಂದ, ನಾಗಕೇಸರಂ ಮತ್ತು ಕೇಸರಿ ಹೂವುಗಳಿಂದ ಮೋಕ್ಷವನ್ನು ಪಡೆಯುತ್ತಾರೆ. ಗನ್ನೇರು, ಅಶೋಕ, ಉಡುಗು, ತೇಲ ಜಿಲ್ಲೆಡೆಗಳಿಂದ ಪೂಜಿಸಲ್ಪಟ್ಟವರಿಗೆ ವಾಮಾಚಾರ. ಗುಲಾಬಿ ಹೂವುಗಳು ಲಾಭ ಮತ್ತು ದಾಂತಿ ಪರತ್ತಿ ಹೂವುಗಳು ಸಮೃದ್ಧಿಯನ್ನು ತರುತ್ತವೆ. ಬಯಸಿದ ಕನ್ಯೆಯನ್ನ ಪಡೆಯಲು ಶಿವನನ್ನ ಸಣ್ಣಜ್ಜಿ ಹೂವುಗಳಿಂದ ಪೂಜಿಸಬೇಕು. ಮಕ್ಕಳಾಗ ಬಯಸುವವರು ಶಿವನಿಗೆ ಮೊಲ್ಲದ ಹೂವಿನಿಂದ ಪೂಜೆ ಮಾಡಬೇಕು. ದರ್ಬೆ ಹೂವುಗಳು ಆರೋಗ್ಯವನ್ನು ತರುತ್ತವೆ. ರೇಲ ಹೂವುಗಳು ಸಂಪತ್ತನ್ನು ತರುತ್ತವೆ. ತುಮ್ಮಿ ಹೂವುಗಳು ಮಾಯೆಯನ್ನು ತರುತ್ತವೆ ಮತ್ತು ಕಡಿಮೆ ಹೂವುಗಳು ಶತ್ರುಗಳ ಮೇಲೆ ವಿಜಯವನ್ನು ತರುತ್ತವೆ. ಬಿಲ್ವದಳ ಪೂಜೆಯು ಬಡತನವನ್ನು ಹೋಗಲಾಡಿಸುತ್ತದೆ. ಮರುವಂನಿಂದ ಶಿವನನ್ನ ಪೂಜಿಸುವುದರಿಂದ ಸಂತೋಷಗೊಳ್ಳುತ್ತಾನೆ ಮತ್ತು ಕಮಲದ ಹೂವುಗಳಿಂದ ಶಿವನನ್ನ ಪೂಜಿಸಿದರೆ ಸಂಪತ್ತು ಬರುತ್ತದೆ. ಮೋದುಗ ಮತ್ತು ಬುರುಗು ಹೂವಿನಿಂದ ಪೂಜಿಸಿದರೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ನಮ್ಮ ಪುರಾಣ ಗ್ರಂಥಗಳಲ್ಲಿ ಶಿವಪೂಜೆಗೆ ನಿಷ್ಪ್ರಯೋಜಕವಾದ ಹೂವುಗಳ ಬಗ್ಗೆ ಉಲ್ಲೇಖವಿದೆ. ಮೊಗಿಲಿ, ಮಾಧವಿ, ಅಡವಿಮಲ್ಲಿ, ಸಣ್ಣಜ್ಜಿ, ದಿರಸೇನ, ಸಾಲ, ಮೆಂಕಿನ ಹೂವುಗಳು ಶಿವಾರ್ಚನೆಗೆ ಸೂಕ್ತವಲ್ಲ. ಬಾವಂಚಿ ಎಲೆ ಹೂವು, ಕಾನುಗದ ಹೂವು, ತಾಂಡರ ಎಲೆ, ದಾಸಣಿ, ಎರಮಡಿ, ವಿಷಮುಷ್ಟಿ, ಅಡವಿ ಮೊಲ್ಲ ಹೂವುಗಳು ಶಿವಪೂಜೆಗೆ ಯೋಗ್ಯವಲ್ಲ. ಬೇವು, ವೇಲಗ, ಗುರುವಿನಿಂದ ಹೂವುಗಳು ಶಿವಪೂಜೆಗೆ ಯೋಗ್ಯವಲ್ಲ. ದಾಸ ಸೌಗಂಧಿಕಂ ಪುಷ್ಪಂ ನಿರ್ಗಂಧಿತಿ ಭಾಮಿನಿ ಶತಸಹಸ್ರಿ ಕಮಲ ಅನಂತಂ ಲಿಂಗ ಪೂಜಸೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶಿವ ಪುಷ್ಪಾರ್ಚನೆಯ ಮಹತ್ವ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.